ನಾವೆಲ್ಲ ಈ ರಾಮ ಲಕ್ಷ್ಮಣರ ಕಥೆಗಳನ್ನು ಈ ಪುರಾಣದಲ್ಲಿ ಕೇಳ್ತಾ ಇರ್ತೀವಿ, ಓದ್ತಾ ಇರ್ತೀವಿ. ಈಗಲೂ ರಾಮ ಲಕ್ಷ್ಮಣರನ್ನು ನೋಡಬೇಕು ಹಾಗೆ ಅಂತ ಹೇಳಿದ್ರೆ ಈ ಶಿವಕುಮಾರ್ ಮತ್ತು DK Suresh ಅವ್ರನ್ನ ನೋಡಬೇಕು. ಎಲ್ಲ ಕಾಲಗಳಲ್ಲೂ ಕೂಡ ಅದೆಂಥದ್ದೇ ಪರಿಸ್ಥಿತಿಯಲ್ಲೂ ಕೂಡ ತನ್ನ ಅಣ್ಣನನ್ನು ಬಿಟ್ಕೊಡದೇ ಇರುವಂಥ ಒಬ್ಬ ಪ್ರಾಮಾಣಿಕ ಸೋದರ, ಬಹುಶಃ ಮಗನ ಸ್ಥಾನದಲ್ಲಿ ನಿಂತು ಶಿವಕುಮಾರ್ ಅವರನ್ನು ಸುರೇಶ್ ಅವರು ಯಾವತ್ತೂ ಕೂಡ ಕಾಪಾಡಿಕೊಂಡಿರುವಂಥದ್ದು. ಹಾಗಾಗಿ ಅವರು ಈ ರಾಜ್ಯಕ್ಕೇ ಒಂದು ಮಾದರಿ ಸಹೋದರರು ಆಗಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತ ಒಬ್ಬ ಕ್ರಿಯಾಶೀಲ ಸಂಸದರಾಗಿ ಇದೇ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿ ಇವತ್ತು ಜಾಗದ ಆಯ್ಕೆಯಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸಿರುವಂಥ DK Suresh ರವರೇ, ಈಗ ಬೆಂಗಳೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು. ಅಲ್ಲೂ ಏನು ಸುಮ್ಮನೆ ಇರೋದಿಲ್ಲ ಮನುಷ್ಯ, ಏನಾದರೂ ಕ್ರಿಯಾಶೀಲವಾಗಿ ಅದನ್ನು ಭಾಳ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುವಂಥ ರೀತಿಯಲ್ಲಿ ಅವರು ಪ್ರಯತ್ನ ಮಾಡ್ತಾರೆ ಅನ್ನುವಂಥ ನಂಬಿಕೆ ನಮ್ಮೆಲ್ಲರೂ ಕೂಡ ಸದಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರದ ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ಸೋಮಶೇಖರ್ ಅವರು, ಮಾಜಿ ಸಚಿವರು ಮತ್ತು ಹನುಮಂತರಾಯಪ್ಪನವರು ಇಂಥದ್ದೇ ಒಳ್ಳೆಯ ಜಾಗ ಆಗಬೇಕು ಹಾಗೆ ಅಂತೇಳಿ ಶಿವಕುಮಾರ್ ಅವರಿಗೆ ಒತ್ತಾಸೆಯಾಗಿ ನಿಂತು ಬಹುಶಃ ಒಂದು 10-12 ದಿವಸಗಳ ಹಿಂದೆ ಆ ಜಾಗಕ್ಕೂ ಅವ್ರನ್ನ ಕರ್ಕೊಂಡು ಬಂದು ಇವತ್ತು ಮೈನ್ ರೋಡ್ನಲ್ಲಿ ಎಲ್ಲೋ ಹಿಂದೆ ಕೊಟ್ಟಿದ್ರು ಅಂತೇಳಿ ಕಾಣ್ತದೆ. ನಮಗೂ ಕೂಡ ಅದು ಅಬ್ಜೆಕ್ಷನ್ ಇತ್ತು, ಭಾಳ ಹಿಂದೆ ಆಯಿತು ಮತ್ತು ಅದಿನ್ನೂ ಖಾತೆ ಪಾಣಿ ಆಗಲಿಲ್ಲ, ಅಭಿವೃದ್ಧಿ ಪ್ರಾಧಿಕಾರದ ಹೆಸರಿಗೆ ಬೇಗನೆ ಅದು ಆಗಬೇಕು ಅನ್ನುವಂಥದ್ದು. ಆದರೆ ಲೇಟ್ ಆಗಿದ್ದರೂ ಕೂಡ ಒಳ್ಳೆಯದೇ ಆಯ್ತೇನೋ. ಯಾಕಂದ್ರೆ ಕೆಂಪೇಗೌಡರು ನಾಡು ಕಟ್ಟಂಥವ್ರು, ಈ ಊರನ್ನ ಕಟ್ಟಂಥವ್ರು, ಅವ್ರಿಗೆ ಎಲ್ಲೋ ಒಂದು ಮೂಲೆಯಲ್ಲಿ ಹೋಗಿ ನಾವು ಭವನ ಕಟ್ಟಿದ್ರೆ ಹೇಗೆ ಅಂತೇಳಿ ಹನುಮಂತರಾಯಪ್ಪನವ್ರಿಗೂ ಅನ್ಸಿ ಶಿವಕುಮಾರ್ ಅವರನ್ನು ಮನವೊಲಿಸಿ, ಅದು ಆ ಕಡೆ ಮೇನ್ ರೋಡಲ್ಲಿ, ಇದು ಅದಕ್ಕಿಂತ ದೊಡ್ಡ ಮೇನ್ ರೋಡ್ ಇದು. ಅದರಿಂದ ಇಲ್ಲಿ ರಾಜ್ಕುಮಾರ್ ಅವರ ಐಕ್ಯ ಸ್ಥಳ ಇದೆ. ಬಾಬು ಜಗಜೀವನ್ ರಾಮ್ ರವರ ಬೃಹತ್ತಾದ ಭವನ ಇದೆ. ಮತ್ತು ಮುಂದೆ ಅದಕ್ಕಿಂತ ಎತ್ತರದ ಸ್ಥಾನದಲ್ಲಿ ಸ್ವಲ್ಪ ಎತ್ತರ ಇರ್ಬೇಕನ್ಸುತ್ತದು. 5 ಎಕರೆ ವಿಸ್ತೀರ್ಣದಲ್ಲಿ ಇವತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದ, ಶಿವಕುಮಾರ್ ಅವರಿಗೆ ನಾವು ಕಟ್ಟದೆ ಹೇಳ್ಕೊಡ್ಬೇಕಾದ್ದಿಲ್ಲ, ಅಥವಾ ಗುಡ್ ಕನ್ಸ್ಟ್ರಕ್ಟರ್, ಎಂತೆಂಥ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಕಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರದಲ್ಲಿ ಬಹುಶಃ ಬಹಳ ಹಿರಿತನ ಇರುವಂಥ ಎಲ್ಲ ರೀತಿಯ ಅನುಭವ ಅವರಿಗೆ ದೇವರು ಕರುಣಿಸಿದ್ದಾನೆ. ಅದರಿಂದ ಆ ಒಂದು ಭವನವನ್ನು ಕೂಡ ಅಂತಾರಾಷ್ಟ್ರೀಯ ಮಟ್ಟದ ವಿನ್ಯಾಸದೊಂದಿಗೆ ಕಟ್ಟಿ ಈ ಸರ್ಕಾರದಲ್ಲೇ ಲೋಕಾರ್ಪಣೆ ಮಾಡಲಿ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ.